ಉತ್ತರ ಭಾರತದಲ್ಲಿ ಬಿಸಿಗಾಳಿ ಹಾವಳಿ ಮುಂದುವರೆದಿದೆ. ಉತ್ತರ ಭಾರತದಲ್ಲಿ ಮುಂದುವರೆದ ಬಿಸಿಗಾಳಿ ಹಾವಳಿ, ಬಿಸಿಗಾಳಿ ಹೊಡೆತಕ್ಕೆ ಕಳೆದೆರಡು ದಿನಗಳಲ್ಲಿ ಐವರು ಬಲಿಯಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಬಿಸಿಗಾಳಿಯಿಂದಾಗಿ ಇಪ್ಪತ್ತೆರಡು ಜನ ಅಸ್ವಸ್ಥರಾಗಿದ್ರೆ ಆ ಪೈಕಿ ಹನ್ನೆರಡು ಜನರ ಸ್ಥಿತಿ ಗಂಭೀರವಾಗಿದೆ. ದೆಹಲಿಯ ಆರ್ಎಂಎಲ್ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ವಲಸೆ ಕಾರ್ಮಿಕರನ್ನೇ ಹೆಚ್ಚಾಗಿ ಈ ಬಿಸಿ ಗಾಳಿ ಕಾಡ್ತಾ ಇದೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಿ ಕೆಲಸ ಕಾರ್ಯದಲ್ಲಿ ನಿರತರಾಗಿರ್ತಾರಲ್ಲ, ವಲಸೆ ಬಂದಿರ್ತಾರಲ್ಲ, ಅಂತಹ ಕಾರ್ಮಿಕರೇ ಹೆಚ್ಚಾಗಿ ಈ ಬಿಸಿಗಾಳಿಯ ಹಾವಳಿಗೆ ಅಥವಾ ಹೊಡೆತಕ್ಕೆ ತುತ್ತಾಗ್ತಾ ಇದ್ದಾರೆ. ದೆಹಲಿಯಲ್ಲಿ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಬಿಸಿಗಾಳಿಯ ಮುನ್ಸೂಚನೆ ಇದೆ. ಹಾಗಾಗಿ ಏನೆಲ್ಲ ಮುಂಜಾಗ್ರತೆಯನ್ನ ವಹಿಸಬೇಕು ಅಂತ ಹೇಳಿ ವೆದರ್ ಡಿಪಾರ್ಟ್ಮೆಂಟ್ ಸಲಹೆ ಸೂಚನೆಗಳನ್ನ ಕೊಟ್ಟಿದೆಯೋ ಅದನ್ನ ಜನರು ಕೂಡ ಅನುಸರಿಸಬೇಕಾದಂತಹ ಅಗತ್ಯತೆ ಇದೆ. ಬಿಸಿಗಾಳಿಯಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇದೆ, ಸಮಸ್ಯೆಗಳು ಎದುರಾಗ್ತಾ ಇದೆ. ಐವರು ಬಲಿಯಾಗಿದ್ದಾರೆ ಅಂದ್ರೆ ತಾಪಮಾನ ಹೇಗಿರ್ಬೇಡ ಅನ್ನೋದನ್ನ ಊಹಿಸ್ಕೆ ಊಹೆ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ತಂಪು ಪಾನೀಯಗಳ ಮೊರೆ ಹೋಗ್ತಾ ಇದ್ದಾರೆ ಜನ. ದೆಹಲಿಯಲ್ಲಿ ಬಿಸಿಲ ತಾಪಮಾನಕ್ಕೆ ಜನರು ಶಾಕ್ ಆಗಿದ್ದಾರೆ. ಸೆಕೆಯಿಂದ ವಿಮಾನದಲ್ಲಿ ಪ್ರಯಾಣಿಕರು ಒದ್ದಾಡಿದ್ದಾರೆ. ಎಸಿ ಆಫ್ ಆಗಿದ್ರಿಂದ ವಿಮಾನದಲ್ಲಿದ್ದಂತಹ ಪ್ರಯಾಣಿಕರು ಪರದಾಡಿದ್ದಾರೆ. ದೆಹಲಿಯಲ್ಲಿ ಸ್ಪೈಸ್ ಜೆಟ್ ವಿಮಾನದಲ್ಲಿ ಆಗಿರುವಂತಹ ಘಟನೆ ಇದು. ದೆಹಲಿಯಿಂದ ದರ್ಬಾಂಗ್ಗೆ ತೆರಳುತ್ತಾ ಇದ್ದ ಫ್ಲೈಟ್ ಎಸಿ ಆಫ್ ಆಗಿದೆ. ಆ ಸಂದರ್ಭದಲ್ಲಿ ಫುಲ್ ಸೆಕೆ, ಅದನ್ನ ತಾಳಲಾರದೆ ಪ್ರಯಾಣಿಕರು ಯಾವ ರೀತಿಯಾಗಿ ಒದ್ದಾಡ್ತಿದ್ದಾರೆ ಅನ್ನೋದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಒಂದು ಗಂಟೆ ಎಸಿ ಬಂದ್ ಆಗಿತ್ತು ಕಾರಣಾಂತರಗಳಿಂದ, ಹಾಗಾಗಿ ಪ್ರಯಾಣಿಕರು ಕೂಡ ಕಂಗಾಲಾಗಿದ್ರು. ಅದಾದ್ಮೇಲೆ ಏನ್ ತಾಂತ್ರಿಕ ಸಮಸ್ಯೆ ಇತ್ತು ಅದನ್ನ ಸರಿಪಡಿಸಲಾಗಿದೆ. ಆದ್ರೆ A C one hour off ಆಗಿದ್ದೇ ಇಲ್ಲಿ ಯಾವ ರೀತಿಯ ಪ್ರಯಾಣಿಕರ ಒದ್ದಾಟಕ್ಕೆ ಕಾರಣವಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ದೆಹಲಿಯಿಂದ ದರ್ಬಾಂಗ್ಗೆ ತೆರಳುತ್ತಾ ಇದ್ದಂತಹ ಫ್ಲೈಟ್ನಲ್ಲಿ ಸೆಕೆಯಿಂದ ಪ್ರಯಾಣಿಕರು ಒದ್ದಾಡಿ ಹೋಗಿದ್ದಾರೆ.
थोड़ा सा पीते हुए।